ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ರೈತರಿಗಾಗಿ ಒಂದು ಸಣ್ಣ ಪ್ರಯತ್ನ. ಈ ವಿಡಿಯೋ ಯಾವ ರೀತಿ ಮಾಡಿದ್ದೀನಿ ಅಂದ್ರೆ, ಈ ವಿಡಿಯೋ ತೋರಿಸ್ಬಿಟ್ಟು ನೀವು ಯಾರು ಬೇಕಾದರೂ ವರ್ಕ್ಶಾಪ್ ಅಲ್ಲಿ ತಮ್ಮ ಹೊಲಗಳನ್ನ ರಕ್ಷಿಸಲು ಈ ರೀತಿ ಗೊಂಬೆಗಳನ್ನ ತಯಾರಿಸ್ಕೋಬಹುದು. ಈ ಗೊಂಬೆ ತಯಾರಿಸೋದಕ್ಕೆ ಗುಜ್ರಿಯಿಂದ ನಾನು ಇದೊಂದು ಶಾಕ್ ಅಬ್ಸರ್ಬರ್ ಸ್ಪ್ರಿಂಗು ಮತ್ತು ಇದೊಂದು ಫೋರ್ಕ್ ತಗೊಂಬಂದಿದ್ದೀನಿ, ಸೈಕಲ್ ಫೋರ್ಕ್ ಇದು. ನಮಗೆ ಇದರಲ್ಲಿ ಯೂಸ್ ಆಗೋ ಪಾರ್ಟ್ಸ್ ಮಾತ್ರ ಕಟ್ ಮಾಡ್ಕೊತೀನಿ. ಸೈಕಲ್ ಫ್ರೇಮಲ್ಲಿ ನಮಗೆ ಎಷ್ಟೇ ಸಾಕು. ಈ ಕಟಿಂಗ್ ಮಾಡಿರುವ ಸೈಕಲ್ ಫ್ರೇಮಿನ ಹ್ಯಾಂಡಲ್ ಈ ಸ್ಪ್ರಿಂಗಿಗೆ ಫಿಟ್ಟಿಂಗ್ ಮಾಡಬೇಕು. ಈ ಸ್ಪ್ರಿಂಗ್ ಫಿಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಒಂದು ಬಾಟಮ್ ಪ್ಲೇಟು ಫಿಟ್ಟಿಂಗ್ ಮಾಡ್ಕೊತೀನಿ. ಈ ಸ್ಪ್ರಿಂಗಿಗೆ ವೆಲ್ಡಿಂಗ್ ಮಾಡಿದ್ರೆ ವೆಲ್ಡಿಂಗ್ ಕಟ್ ಆಗುತ್ತೆ ಸ್ನೇಹಿತರೆ, ಯಾಕಂದ್ರೆ ಸ್ಪ್ರಿಂಗ್ ಹಾರ್ಡ್ ಇರುತ್ತೆ. ಆ ಕಾರಣದಿಂದ ನಾನು ಇದಕ್ಕೆ ಬೋಲ್ಟ್ ನಟ್ ಹಾಕಿ ಫಿಟ್ಟಿಂಗ್ ಮಾಡಿದ್ದೀನಿ. ಬೊಂಬೆ ಆಪರೇಟ್ ಆಗೋದಕ್ಕೆ ಬಾಟಮ್ ಸ್ಪ್ರಿಂಗ್ ರೆಡಿ ಆಗಿದೆ. ಈಗ ಬೊಂಬೆಯ ಬಾಡಿ ಮಾಡಬೇಕು. ಬಾಡಿ ಮಾಡೋದಕ್ಕೆ ಒಂದು ಸಿಂಪಲ್ ಆಗಿ ಸ್ಕೆಚ್ ಮಾಡ್ತೀನಿ. ಈ ಮುಕ್ಕಾಲ್ ಕೊಟ್ಟರು ಫ್ಲಾಟಿನಲ್ಲಿ ಎರಡು ಓವಲ್ ಶೇಪಿನಲ್ಲಿ ರಿಂಗ್ಗಳನ್ನು ತಯಾರಿಸ್ಕೊತೀನಿ. ನೋಡಿ, ರಿಂಗ್ ತಯಾರಾಗಿದೆ. ಸೇಮ್ ಅಳತೆಯ ಇನ್ನೊಂದು ರಿಂಗು ಕೆಳಭಾಗದಲ್ಲಿ ವೆಲ್ಡಿಂಗ್ ಮಾಡ್ತೀನಿ. ನೋಡೋದಕ್ಕೆ ಒಂದು ಬಾಡಿ ರೀತಿ ಕಾಣಿಸ್ಬೇಕು. ನಿಮ್ಮ ಕಣ್ಣಿಗೆ ನೋಡೋದಕ್ಕೆ ಯಾವ ರೀತಿ ಕಾಣಿಸ್ತಿದೆ ಅಂತ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ, ಆದರೆ ನನಗಂತೂ ಇದು ಒಂದು ಗೊಂಬೆ ರೀತಿನೇ ಕಾಣಿಸ್ತಾ ಇದೆ. ನೋಡಿ, ಇದೇ ನಮ್ಮ ಗೊಂಬೆಯ ಕೈಗಳು. ನಾವು ತಯಾರಿಸ್ತಿರುವ ಈ ಗೊಂಬೆಯ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ. ಬರೀ ಇಷ್ಟ ಆದರೆ ಸಾಲದು ಸ್ನೇಹಿತರೆ, ಈ ವಿಡಿಯೋ ರೈತ ಮಿತ್ರರಿಗೆ ತಲುಪುವವರೆಗೂ ಶೇರ್ ಮಾಡಬೇಕು ಸ್ನೇಹಿತರೆ. ಸ್ಟ್ಯಾಂಡಿಂಗ್ ಫ್ರೇಮಿನ ಕೆಲಸ ಇಷ್ಟೇ. ನೋಡಿ, ಹ್ಯಾಂಡಲ್ ಯಾವ ರೀತಿ ಅಲ್ಲಾಡ್ತಿದೆ ಅದೇ ರೀತಿ ನಮ್ಮ ಗೊಂಬೆನೂ ಕೂಡ ಅಲ್ಲಾಡ್ತಾ ಇರುತ್ತೆ. ಗಾಳಿ ಜೋರಾಗಿ ಬೀಸ್ತಾ ಇದ್ರೆ ಗೊಂಬೆನೂ ಕೂಡ ಅದೇ ರೀತಿ ಆಕ್ಷನ್ ಆಗ್ತಾ ಇರುತ್ತೆ ಸ್ನೇಹಿತರೆ. ಗೊಂಬೆಯ ಬಾಡಿ ಎಲ್ಲ ರೆಡಿ ಆಗಿದೆ, ಪ್ರೇಮರು ಕೂಡ ಮಾಡಿದ್ದೀನಿ. ಇದಕ್ಕೆ ಈಗ ಬಟ್ಟೆ ತೋಡಿಸ್ಬೇಕು. ಬಟ್ಟೆ ತೋಡಿಸೋದಕ್ಕೆ ನೋಡಿ, ಇದು ಅಂಗಡಿದ ಬಟ್ಟೆ ತಗೊಬಂದಿದ್ದೀನಿ. ನನ್ನ ಕಲ್ಪನೆಯಲ್ಲಿ ಇರೋ ರೀತಿ ಬಟ್ಟೆ ಹುಡ್ಕೋದಕ್ಕೆ ಹೆಚ್ಚು ಕಮ್ಮಿ ಒಂದು ದಿನಾನೇ ಹಿಡಿತು ಸ್ನೇಹಿತರೆ. ಯಾಕಂದ್ರೆ ನನಗೆ ಟೋಪಿ ಜೊತೆಯಲ್ಲೇ ಒಂದು ಟೀ ಶರ್ಟ್ ಬೇಕಿತ್ತು.
ನಾವು ಮಾಡಿರುವ ಈ ಗೊಂಬೆ ಆಪರೇಟ್ ಆಗೋದಕ್ಕೆ ಓಪನ್ ಪ್ಲೇಸಲ್ಲಿ ಇಡಬೇಕು ಸ್ನೇಹಿತರೆ. ಹೊಲದಲ್ಲಿ ಇಟ್ಟರೆ ಗಾಳಿ ಆಡ್ತಾ ಇರುತ್ತೆ. ಗಾಳಿ ಆಡಿದ್ರೆ ಈ ರೀತಿ ಆಕ್ಷನ್ ಆಗುತ್ತೆ ಸ್ನೇಹಿತರೆ. ನಾನು ಇದು ಮ್ಯಾನ್ಯುವಲ್ ಆಗಿ ಕೈಯಿಂದ ಆಕ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ತುಂಬಾನೇ ಇಷ್ಟ ಆದ್ರೆ ನಮ್ಮ ಅನ್ನದಾತರಾದ ರೈತ ಮಿತ್ರರಿಗೆ ತಲುಪುವವರೆಗೂ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.